ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ವಾಕಿಂಗ್ ಇತ್ಯಾದಿ ದೈಹಿಕವಾದಂಥ ಕಸರತ್ತುಗಳಿಂದ ಕ್ಯಾಲರಿ ಕಡಿಮೆ ಆಗುತ್ತೆ ಅನ್ನುವಂಥದ್ದು ನಿಜವೇ ಆದರೂ ನಮ್ಮ ದೇಹದ ಕ್ಯಾಲೋರಿಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಮಾಡಬೇಕಾದಂಥ ವಾಕಿಂಗ್ ಅಥವಾ ಕಸರತ್ತಿನ ಪ್ರಮಾಣ ಅತಿ ದೀರ್ಘವಾಗಿರ್ತದೆ. ಇದು ಒಂದನೇ ಸಂಗತಿ. ಆದರೆ ನಮ್ಮ ದೇಹಕ್ಕೆ ನಾವು ಸೇವಿಸುವಂಥ ಆಹಾರವನ್ನು ಸಮ ಪ್ರಮಾಣದಲ್ಲಿ ಕಾಯ್ದುಕೊಳ್ಳುವವರೆಗೆ ವಾಕಿಂಗ್ ಇರ್ದಿರಬಹುದು, ದೇಹದ ಕಸರತ್ತುಗಳಿರ್ಬೋದು, ಜಿಮ್ ಇರಬಹುದು ಅಥವಾ ವ್ಯಾಯಾಮಗಳಿರ್ಬೋದು, ಇವ್ಯಾವುದರಿಂದಲೂ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಂಥ ಸಂದರ್ಭದಲ್ಲಿ ದೇಹದ ಮೇಲಾಗುವಂಥ ಪರಿಶ್ರಮದ ಅಥವಾ ಆಯಾಸದ ಪರಿಣಾಮ ಮತ್ತೆ ದೇಹ ಹೆಚ್ಚಿನ ಆಹಾರವನ್ನು ತೆಗೆದುಕೊಳ್ತದೆ. ಹಾಗಾಗಿ ನಾವು ವ್ಯಾಯಾಮ ಕಸರತ್ತುಗಳನ್ನು ಮಾಡುವುದಕ್ಕಿಂತ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥದ್ದು ಬ್ಯಾಲೆನ್ಸ್ಡ್ ಮೀಲ್ ಅಥವಾ ಬ್ಯಾಲೆನ್ಸ್ಡ್ ಫುಡ್ ಇಂಟೇಕ್ ಅನ್ನು ರೂಢಿಸಿಕೊಳ್ಬೇಕು. ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಳ್ಳದ ಹೊರತು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಥವಾ ದೇಹದ ತೂಕವನ್ನು ಸಮತೋಲನವನ್ನು ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. Thank you very much.